ಯೂಶ್ವಲಿ ಯಾವುದೇ ಕಾರ್ಯಕ್ರಮಕ್ಕೆ ಯಾವ್ದಾದ್ರು song launch, trailer, teaser launch ಇದ್ರೆ ಮೊದಲಿಗೆ ನೀವು ವಿಶ್ ಮಾಡ್ಬಿಟ್ಟು ಲಾಂಚ್ ಮಾಡ್ತೀರಾ. ಬಟ್ ಇಲ್ಲೊಂಚೂರು ಚಿಕ್ಕ ಟ್ವಿಸ್ಟ್ ಕೊಟ್ಟಿದ್ದಾರೆ ನಮ್ಮ ಶ್ರೇಯಸ್ ಅವರು. ಈ ಹಾಡು ಇವತ್ತು ಲಾಂಚ್ ಆಗ್ತಿರೋದು ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಬರೆದಿರುವಂಥ ಅದ್ಭುತವಾದ ಲಿರಿಕ್ಸ್ ಇದೆ ಈ ಹಾಡಿಗೆ. ಸೊ ಅವ್ರ ಲಿರಿಕ್ಸ್ ಬರೆದ್ರೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಮೀನಿಂಗ್ಫುಲ್ ಆಗಿರುತ್ತೆ ನಿಮಗೆ ಗೊತ್ತು. ಸೊ ಅದ್ರದ್ದು ಇಂಗ್ಲೀಷ್ ಲಿರಿಕ್ಸ್ ಇದೆ ಒಂದು 4 ಲೈನು ಸರ್. ಅದನ್ನ ನೀವು ಒಂದು ಚಿಕ್ಕ ಟಾಸ್ಕ್ ಇದೆ, ಅದು ಸ್ಕ್ರೀನ್ ಮೇಲೆ ಪ್ಲೇ ಆಗುತ್ತೆ, ಅದನ್ನ ನೀವು ಕನ್ನಡದಲ್ಲಿ ಕನ್ವರ್ಟ್ ಮಾಡಬೇಕು. ಮಾಡಿದ್ಮೇಲೆ ಆಕ್ಚುಯಲ್ ಸಾಂಗ್ ಪ್ಲೇ ಆಗುತ್ತೆ.
ನಿಜವಾಗ್ಲು you want to translate? Hero ಇಲ್ಲ ಇದಾರೆ, ಹೀರೋ ಮಾಡ್ಲಿ, ಸ್ವಾಮಿಗಳು ಬೇರೆ ಆಗಿದ್ದಾರೆ.
ಎಲ್ರಿಗೂ ನಮಸ್ಕಾರ ಅಣ್ಣ. First of all thank you ಬಂದಿದ್ದಕ್ಕೆ.
ಕವಚ ಬನ್ನಿ.
ಸೊ ನನಗೊಂದು ಆಸೆ ಇತ್ತು, ಏನಕ್ಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಹುಡುಗ ಇಲ್ಲ ಹುಡುಗಿ ಭಾವನೆ ಇರೋದೇ ಈ ಸಾಂಗ್. ಅಂದರೆ ಪ್ರೀತ್ಸ್ ಅವ್ರನ್ನ ಮಿಸ್ ಮಾಡ್ಕೊಂಡಾಗ ಅದ್ರ ಸಾಂಗ್ನ ನಾವು ಡೈರೆಕ್ಟಾಗಿ ಲಾಂಚ್ ಅನ್ನೋಕ್ಕಿಂತ ಇಂಗ್ಲೀಷಲ್ಲ ಲೈನ್ಸ್ನ ಟ್ರಾನ್ಸ್ಲೇಟ್ ಮಾಡಿದ್ದೀವಿ. ಸೊ ನೀವು ಲೈನ್ಸ್ ಓದಿ 4 ಲೈನ್ ಕನ್ನಡದಲ್ಲಿ ಹೇಳಾದ್ಮೇಲೆ ಆ ಸಾಂಗ್ನ ಕೇಳಿಸ್ತೀನಿ. So can you have the lyric sheet? ಹಾಂ, ಕವಿರಾಜ್ ಸರ್ನ ಕರಿತೀವಿ. ಕವಿರಾಜ್ ಸರ್ ದಯವಿಟ್ಟು ವೇದಿಕೆ ಮೇಲೆ ತಾವು ಬರಬೇಕು.
ಹಾ, ಬನ್ನಿ ಕವಿರಾಜ್ ಸರ್, ಬನ್ನಿ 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 ಬನ್ನಿ. ಡ್ಯಾಡಿ ಬೇಡವಾ?
ಯಾಕೆ Kaviraj sir, first of all Kaviraj sir ಅವ್ರಿಗೆ thank you.
Daddy, ಡ್ಯಾಡಿ ಬೇಡವಾ ಚಿನ್ನ?
ಯಾಕಂದರೆ ಡ್ಯಾಡಿನಾ? ಓಕೆ ಡ್ಯಾಡಿ ನೀವು ಬರಬೇಕು. ಇಲ್ಲ ನೀವು ಬರ್ಬೇಕು, ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಏ, ಅದೆಲ್ಲ ಇಲ್ಲ, ಬರ್ತಾರೆ.
ನೀವು ಬರಬೇಕು, ಯಾಕಂದ್ರೆ ನೀವು ಏನು ನಡೀತಾರೆ ಏನು ಗೊತ್ತಿರಲ್ಲ ನಿಮಗೆ.
ಹಲೋ ಹಲೋ,
ನಮ್ಮ
ಮಜಾ ಇರುತ್ತೆ. ಎರಡೆರಡು ಲೈನ್ ಒಬ್ಬೊಬ್ರಿಗೆ ಕೊಡೋಣ.
ರಮೇಶ್ ಅಣ್ಣನ ಅವ್ರು ದಯವಿಟ್ಟು
ಅಣ್ಣ ಬಂದ್ಬಿಡಿ,
ರಮೇಶ್ ಸರ್ ದಯವಿಟ್ಟು ಬನ್ನಿ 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 ಬನ್ನಿ.
ಅಣ್ಣ ಬರ್ಬೇಕಣ್ಣ.
ಬಂದ್ಬಿಡಿ, ಬಂದ್ಬಿಡಿ, ಬಂದ್ಬಿಡಿ.
Can we have the lyric sheet
Okay, lyrics please. ಸ್ವಲ್ಪ ಸೈಡ್ ಬನ್ನಿ ಎಲ್ಲ.
ಓ, ಇದನ್ನ ನಾವು ಟ್ರಾನ್ಸ್ಲೇಟ್ ಮಾಡ್ಬೇಕಾ ಇವಾಗ?
ಅಣ್ಣ?
ಫಸ್ಟ್ ಎರಡು ಲೈನ್ ನಾನು ಹೇಳ್ತೀನಿ sir.
ಎಸ್ ಅಣ್ಣ. First part ಅಣ್ಣ.
7 hills, 7 oceans, did you sit somewhere beyond that I can't see you.
I don't know the route.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. Thank you so much for having me here. ಇದೊಂದು ಒಳ್ಳೆ ಟಾಸ್ಕ್ ಕೊಟ್ಟಿದ್ದಾರೆ. Lovely meeting you all. ಎಲ್ರಿಗೂ happy new year and happy Sankranti to everyone. ಇದನ್ನ ಟಾಸ್ಕ್ ಕೊಟ್ಟಿದ್ದಾರೆ, ನೋಡ್ಬಿಡ್ತೀನಿ. 7 ಬೆಟ್ಟಗಳು, 7 ಸಮುದ್ರಗಳು, ಸಾಗರ ಸಮುದ್ರ.
Okay, second line.
ಈಗ ಕವಿರಾಜ್ ಅವರು ಹೇಳ್ತಾರೆ,
<laughs> Did you sit somewhere?
Did you sit somewhere beyond that I can't see you?
ಹಾ.
ಅದೇ ಏಳು ಸಾಗರ ಮತ್ತು ಏಳು ಸಮುದ್ರದ ಆಚೆ ಎಲ್ಲಾದರೂ ಕೂತಿದೆಯಾ? Beyond that I can't see you. ಅದ್ರ ಆಚೆಗೆ ನನ್ಗೆ ಕಾಣಿಸ್ತಾ ಇಲ್ಲ, ನೀನು ಎಲ್ಲಿದೆಯಾ ಅನ್ನೋ feeling.
Okay, I don't know the route, I don't know the distance.
ನಾನು ಹೇಳ್ಬೇಕಾ?
Murali sir.
I don't know the route, I don't know the distance. ನನಗೆ ದಾರಿ ಗೊತ್ತಿಲ್ಲ, ನನಗೆ ದೂರ ಅನ್ನೋದು ಗೊತ್ತಾಗ್ತಿಲ್ಲ. My heart failing, ನನ್ನ ಹೃದಯ ಸೋಲ್ತಾ ಇದೆ. ಸರ್ಚಿಂಗ್ ಫಾರ್ you, ನಿನ್ನನ್ನು ಹುಡುಕಾಡ್ತಾ ಇದ್ದೀನಿ.
ಆಯ್ತು, ಈಗ ಮಂಜು ಸರ್ಗೆ ಎರಡು ಲೈನ್ ಕೊಡೋಣ. ಹಾ, ಮಜಾ.
ಹೌದು ಮಂಜಣ್ಣ.
My life is for you, oh my love. Easy.
ನನ್ನ ಜೀವನ ಯಾವಾಗಲೂ ಸದಾ ನೀನು.
Oh,
ಹೊಸ ಲೈನು.
ಅಬ್ಬಾ, correct.
so we have to get together.
ನಾವು ಯಾವಾಗಲೂ ಜೊತೆಯಾಗಿರೋಣ.
If things won't end here, I will die because my life is for you.
ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ, ಅಂದ್ರೆ ಬದುಕ್ತೀನಿ, ಸುಮ್ಮನೆ ಇಲ್ಲ ಹೇಳ್ತಾನೆ. ಅಲ್ಲ ರೀ, ನಾನು ಓದಿದ್ದು 4ನೇ ಕ್ಲಾಸ್, ನಮ್ಮನ್ನ ಯಾಕ್ರಿ ತಂದೆ ಇಂಗ್ಲೀಷಲ್ಲಿ ಹೇಳ್ಕೊಡ್ತಾರೆ? ಹಾಂ, ನಾನು ಪಡ್ತೀನಿ 4 ಕ್ಲಾಸು ಸರ್, ಇಂಗ್ಲೀಷ್ ಗೊತ್ತಿಲ್ಲ ಏನಿಲ್ಲ ನಮ್ಗೆ torture sir.
So can we have the first part of the song, please? Audio ಕೇಳೋಣ.
ಸರ್ ಒಂದು ನಿಮಿಷ, ಒಂದು ನಿಮಿಷ. ಈ ಸಾಂಗ್ನ ನಾವು ಸುಮಾರು ಜನತೆಯಲ್ಲಿ ಒಳ್ಳೆ ಬೇಸ್ ಸಿಂಗ್ ಬೇಕು ಅಂತ ನಾವು ಆಡ್ತೋ. ನಮ್ಗೆ ಇದಕ್ಕೆ ಯಾರು ಸುಡಲ್ಲ. ನಮ್ಮ ರಾಮಕೃಷ್ಣ, ಹರೀಶ್ ರಾಮಕೃಷ್ಣ ಅಂತ ಸಾಫ್ಟ್ವೇರ್, ಹರೀಶ್ ಶಿವರಾಮಕೃಷ್ಣ ಸಾಫ್ಟ್ವೇರ್ ಅಲ್ಲ ಸರ್, ಅವ್ರ ಕೈಲಿ ಆಡ್ಸಿದ್ವಿ.
ಹರೀಶ್ ಶಿವರಾಮಕೃಷ್ಣ.
ಫ್ಯಾಂಟಾಸ್ಟಿಕ್ ಹಾಡು, ಮನಸ್ಸಿಗೆ ಮನಕ್ಕೆ ಹಿಡಿತದೆ ಈ song. This year very big hit ಅಂತ ಹೇಳ್ತೀನಿ.